ಜೀವನದ ಬೆಲೆ ಎಷ್ಟು ಅಂತ ನಮಗ್ ಗೊತ್ತಾಗಿಲ್ಲ. ದೇವರೇನಿದೊಂದು ಅದ್ಭುತ ಜೀವನ ಕೊಟ್ಟಾನ, ಇದಕ್ಕ ಇದರ ಅರ್ಥ, ಇದರ ಬೆಲೆ ಇದಕ್ಕ ನಮಗ ಅರ್ಥ ಆಗಬೇಕಾಗಿತ್ತಲ್ಲ. ನೀವು ನೋಡಿ, ಇದರ ಬೆಲೆ ತಿಳ್ಕೊಳ್ಳಾರ್ದಂಗ ನಾವು ಬದುಕಕತ್ತೀವಿ. ನಿಮಗ ಬಹಳಷ್ಟು ಮಂದಿಗೆ ಇದರ ಅನುಭವ ಐತಿ. ಈಗ ಮನ್ಯಾಗ ಆಕಳ ಇರ್ತೈತಿ, ಆಕಳ ಕೆಚ್ಚಲಕ್ ಉಣ್ಣೆ ಹತ್ತಿರ್ತೈತಿ, ಉಣ್ಣೆ ಹತ್ತಿರ್ತಾವಿಲ್ಲ. ಆಕಳ ಕೆಚ್ಚಲಕ್ ಉಣ್ಣೆ ಹತ್ತಿದ್ರು ಸಹಿತ ಉಣ್ಣಿ ರಕ್ತ ಹೀರ್ತೆ ಹೊರತು ಹಾಲಿನ ಬೆಲೆನೇ ಗೊತ್ತಾಗ್ಲಿಲ್ಲ ಉಣ್ಣೆಗೆ. ಹಂಗ ಈ ಜೀವನದ ಬೆಲೆ ನಮಗ್ ಗೊತ್ತಾಗದಿದ್ರ ಆ ಉಣ್ಣಿಗಿಂತ ಕರಕಷ್ಟ ಸರ್ವಜ್ಞ ಅಂತ ಸರ್ವಜ್ಞ ಹೇಳ್ತಾನ ಮನುಷ್ಯ. ಅದಕ್ಕ ಮನುಷ್ಯನ ಬದುಕಿನ ಬೆಲೆ ಎಷ್ಟು ಅನ್ನೋದು ಮನುಷ್ಯನಿಗೆ ಗೊತ್ತಾಗಬೇಕು. ಈ ಬದುಕಿಗೆ ಬೆಲೆ ಯಾವುದರಿಂದ ಬರ್ತದೆ, ಯಾವುದರಿಂದ? ಇದು ಲೈಟ್ ಹಚ್ಚದ್ ಕಾಣ್ತಾ ಇಲ್ಲ ಅವ್ರ ಜನ. ಆ ಲೈಟ್ ಹಚ್ಚ ಮಲ್ಲಿಂದ ಇರ್ಲೆಲ್ಲ ನಡೀತಿತ್ತಲ್ಲ, ಹಾ ಇರ್ಬಿಟ್ರು. ಈ ಮನುಷ್ಯನ ಬದುಕಿಗೆ ಯಾವುದರಿಂದ ಬೆಲೆ ಬರ್ತದೆ? ನೀವು ಎಷ್ಟೇ ದೊಡ್ಡ ಮನೆ ಕಟ್ಟಿಸಿ, ಎಷ್ಟೇ ಖರ್ಚು ಮಾಡಿ ಮನೆ ಕಟ್ಟಿದ್ರು ಸಹಿತ, ನಾವು 25-30 ಲಕ್ಷ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಟಿದ್ರು ಸಹಿತ, ಆ ಮನೆಯಲ್ಲಿ ನಾವು 50 ಲಕ್ಷ ರೂಪಾಯಿ ಖರ್ಚು ಮಾಡಿ ಸಾಮಾನು ತಂದಿಟ್ರು ಸಹಿತ ಮನೆ ತುಂಬುದಿಲ್ಲ. ಆದ್ರೆ ಸುಮ್ಮನೆ 1 ರೂಪಾಯಿ ಕೊಟ್ಟು ತಂದ ಮಣ್ಣಿನ ಪಣತೆಯ ದೀಪದ ಬೆಳಕು ಮನೆ ತುಂಬುತ್ತದೆ. ಬೆಳಕಿನಿಂದ ಮನೆ ತುಂಬುತ್ತದೆ, ವಸ್ತುಗಳಿಂದಲ್ಲ, ಸಂಪತ್ತಿನಿಂದ ಮನೆ ತುಂಬುವುದಿಲ್ಲ. ಮತ್ತು ಯಾವುದರಿಂದ ಮನೆ ತುಂಬುತ್ತದೆ? ಸಂತೋಷದಿಂದ ಮನೆ ತುಂಬುತ್ತದೆ. ಮನೆ ತುಂಬಬೇಕಾದದ್ದು, ಮನಸ್ಸು ತುಂಬಬೇಕಾದದ್ದು, ಜೀವನ ತುಂಬಬೇಕಾದದ್ದು ಸಂತೋಷದಿಂದ. ನೀವು ನೋಡಿ, ಇವತ್ತು ದೇವಸ್ಥಾನಗಳಿಗೆ ಹೋಗಿದ್ದು, ಗುಡಿಗುಂಡಾರಗಳಿಗೆ ಹೋಗಿದ್ದು, ಜ್ಯೋತಿಷಿಗಳ ಹತ್ರ ಹೋಗಿದ್ದು, ನಾವೆಲ್ಲ ಕೇಳಿದ್ದೆ ಏನು ಹೇಳಿ? ಧರ್ಮಶಾಸ್ತ್ರಗಳು ಹೇಳಿದ್ದು ಇಷ್ಟೇ, ಮನುಷ್ಯ ದುಃಖದಿಂದ ಬಿಡುಗಡೆ ಆಗಬೇಕು, ಅವನಿಗೆ ಸಂತೋಷ ಸಿಗಬೇಕು ಅಷ್ಟೆ. ನಾವು ಧರ್ಮಶಾಸ್ತ್ರಗಳು ಹೇಳಿದ್ದು ಅವನಿಗೆ ದುಃಖದಿಂದ ಬಿಡುಗಡೆ ಆಗಬೇಕು, ಅವನಿಗೆ ಸುಖ ಸಿಗಬೇಕು. ಮತ್ತೆ ನಾವು ಗುಡಿ ಗುಂಡಾರ ಜ್ಯೋತಿಷ್ಯಗಳ ಹತ್ರ ಹೋಗಿ ಕೇಳಿದ್ದು ಅದೇ ಅಲ್ಲ. ಏನು ಕೇಳಿವಿ? ಗುಡಿಗೆ ಹೋಗಿ ಬೇಡ್ಕೊಂತೀವಿ, ಸಂಕಲ್ಪ ಮಾಡ್ತೀವಿ. ಸಂಕಲ್ಪ ಮಾಡ್ತಾರೆ, ಏನು ಸಂಕಲ್ಪ ಮಾಡ್ತಾರಲ್ಲಿ ಅಂದ್ರ, ಪುತ್ರ ಪೌತ್ರ ಧನ ಕನಕ ಪುತ್ರ ಪೌತ್ರಾಭಿವೃದ್ಧಿ ರಸ್ತು. ಹೋಗಿ ಸಂಕಲ್ಪ ಮಾಡಿಸ್ತಾನ ಗುಡಿಯಾಗಿ. ಏನು ಬೇಡ್ಕೊಂತಾನ ಅಂದ್ರ, ಧನ ಕನಕ, ದುಡ್ಡು ಬಂಗಾರ, ಪುತ್ರ ಪೌತ್ರಾಭಿವೃದ್ಧಿ ರಸ್ತು. ನನಗ ದೇವ್ರೇ ಸಂಪತ್ತು, ಧನ, ಬಂಗಾರ, ದುಡ್ಡು, ಮಕ್ಕಳು ಮೊಮ್ಮಕ್ಕಳು ಉಣ್ಣಮಠ ಕೊಡು ನೀನಂತ ಕೇಳ್ಕೊಂಡಿದ್ದೇನು? ಬಂಗಾರ ಬೆಳ್ಳಿ ಬರೇ ನಾವ್ ಒಬ್ಬನ ಅಲ್ಲ, ನಾನು ಉಣಬೇಕು, ನನ್ನ ಮಕ್ಕಳು ಮೊಮ್ಮಕ್ಕಳು ಉಣಬೇಕಂತ ಅಷ್ಟು ಸಂಪತ್ತು ಕೊಡುವಂತ ಕೇಳ್ಕೊಂತಾನ. ಅಭಿಷೇಕಕ್ಕೆ ಬರೆದಿದ್ದು ಬರೀ 11 ರೂಪಾಯಿ ಕೊಟ್ಟಾನ. ಅಲ್ಲಿ 11 ರೂಪಾಯಿ ಬರಿಸಿ ಮೊಮ್ಮಕ್ಕಳವರೆಗೆ ಆರಾಮಿರ್ಬೇಕಂತ ಕೇಳ್ತಾನ. ಅಂದ್ರೆ ಸಂಕಲ್ಪನ ಇಂಥವದಾವ ನಮ್ಮ ಅಷ್ಟೇ. ಅಂದ್ರೆ ನಾವೆಲ್ಲ ಬಯಸಿದ್ದು ಸುಖ ಬೇಕು. ಯಾರಾದ್ರೂ ನಾವು ದೇವಸ್ಥಾನಗಳಿಗೆ ದುಃಖ ಬೇಕಂತ ಹೋಗಿವೇನೆ ಯಾರಾದ್ರೂ? ನಮ್ಮೆಲ್ಲರ ಇಚ್ಛೆ, ನಮ್ಮೆಲ್ಲರ ಬಯಕೆ ಏನು ಅಂದ್ರೆ ನಾನು ಸುಖವಾಗಿರ್ಬೇಕು, I should be happy, ನಾನು ಸುಖವಾಗಿರ್ಬೇಕಂತ ನಾವೆಲ್ಲ ಪ್ರಯತ್ನ ಪಟ್ಟಿವೆಲ್ಲ. ಸುಖ ಹುಡ್ಕೋಂತ ಹೊಂಟಿವಿ, ಆದ್ರೆ ನಮಗ್ ಭೇಟಿಯಾಗಿದ್ದು ಬರೇ ದುಃಖನ. ನಾವು ಹುಡುಕೋಂತ ಹೊಂಟಿದ್ದೆಲ್ಲ ಸುಖ ಹುಡ್ಕೊಂತ ಹೊಂಟಿವಿ, ಆದ್ರೆ ನಮಗ್ ಭೇಟಿಯಾಗಿದ್ದು ಬರೇ ದುಃಖ. ಮನುಷ್ಯ ತನ್ನ ಹಾಸಿಗೆಯಿಂದ ಇಡುವ ಮೊದಲ ಹೆಜ್ಜೆ ಎದಕ್ಕಿಟ್ಟಾನಂದ್ರ, ಹಾಸಿಯಾಗಿಂದ ಎದ್ದ ಅಂದ್ರ ಆತ ಇಡುವ ಮೊದಲ ಹೆಜ್ಜೆಯೇ ಸುಖಾಪೇಕ್ಷೆಯಾಗಿಡ್ತಾನ. ಆತ ಸುಖ ಬಯಸೇನೆ ಇಡ್ತಾನ, ಹೊರಗೆ ಎಲ್ಲರ ಸುಖ ಸಿಕ್ಕಿತೇನು ಅಂತ. ಮತ್ತ ಅಡ್ಡಾಡಿ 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 ಹೊರಗ ಅಡ್ಡಾಡಿ ರಾತ್ರಿ ಮನಿಗೆ ಹಾಸಿಗೆಗೆ ಬರ್ತಾನೆ. ಎದಕ್ ಬರ್ತಾನ? ನೆಲ ಸಿಕ್ಕ್ರ ಸಾಕು ನೋಡಪ್ಪ ಅಂತ. ಅಂದ್ರ ಮೊದಲ ಇಡುವ ಹೆಜ್ಜೆ ಸುಖಕ್ಕಾಗಿನೇ ಇಟ್ಟ, ಹೊರಗ್ ಹೋದ, ಮತ್ತ ಅಡ್ಡಾಡಿ ಮನೆಗೆ ಬಂದು ನೆಲಕ್ಕೆ ಬೇಕಾಗಿದ್ದು ಬಿದ್ದಿದ್ದು ಮತ್ತ ಸುಖಕ್ಕಾಗಿನೇ. ಅಂದ್ರ ಮೊದಲ ಹೊರಗ ಸುಖ, ಇಲ್ಲಿ ಮಲ್ಕೊಂಡಾಗ ಸುಖ ಇತ್ತು ಅಂದ್ರ ಮತ್ತ ಎದ್ದು ಹೊರಗ್ ಹೋದ ಯಾಕಾತ? ಮತ್ತ ಹೊರಗ ಸುಖ ಇತ್ತು ಅಂದ್ರ ಮತ್ತ ಹಾಸಿಗೆ ಬರ್ಬೇಕಾಗಿತ್ತು ಯಾಕಾತ? ಅಂದ್ರ ಸುಖ ಇರುವುದಾದ್ರೂ ಎಲ್ಲಿ ಮನುಷ್ಯನಿಗೆ? He is in search of happiness. ಮನುಷ್ಯ ಸಂತೋಷವನ್ನು ಹುಡುಕಕತ್ತಾನ, ಆದ್ರೆ ಸಂತೋಷ ಎಲ್ಲೈತೆ ಅನ್ನೋದು ನಮಗೆ ಯಾರಿಗೆ ಅರ್ಥ ಆಗಿಲ್ಲ. ನೀವು ನೋಡಿ, ನಮ್ಮ ಹತ್ರ ಬಹಳ ದುಡ್ಡಿತ್ತು ಅಂದ್ರೆ ನಾವು ಸುಖವಾಗಿರ್ತೀವಿ, ಸಂತೋಷವಾಗಿರ್ತೀವಿ ಅಂತ ನಾವು ಅನ್ಕೊಂಡಿರ್ತೀವಿ. ಬಹಳ ದುಡ್ಡಿತ್ತು ಅಂದ್ರೆ ಸಂತೋಷವಾಗಿರ್ತೀವಿ ಅಂತ ನಾವು ಅನ್ಕೊಂಡಿರ್ತೀವಿ. ನೋಡಿ, ನಮ್ಮ ಹತ್ರ ಬಹಳ ದುಡ್ಡಿತ್ತು ಅಂದ್ರೆ ನಾವ್ ಎಂಜಾಯ್ ಮಾಡ್ತೀವಿ ಲೈಫ್ ಅಂತ ಅನ್ಕೊಂಡಿರ್ತೀವಿ. ಬಹಳ ದುಡ್ಡಿದ್ದಾಗ ಸುಖ ಇತ್ತು ಅಂದ್ರೆ ಒಂದು ದಿವಸ ಅಕಸ್ಮಾತ್ ನನ್ನ ಹೊಟ್ಟೆಯೊಳಗೆ ಹುಟ್ಟಿದ ಮಗನಿಗೆ ಆಕ್ಸಿಡೆಂಟ್ ಆತು ಅಂದ್ರ ನಾವು ಡಾಕ್ಟರ್ ಹತ್ರ ಹೋಗಿ ಏನ್ ಹೇಳ್ತೀವಿ? ಡಾಕ್ಟರ್ ಸಾಹೇಬ್ರ ನೋಡ್ರಿ, ನನ್ನ ಹತ್ರ ಇದ್ದು ಸಂಪತ್ ಹೋಗ್ಲಿ, ಹೊಲ ಹೋಗ್ಲಿ, ಮನಿ ಹೋಗ್ಲಿ, ನನ್ನ ಮಗ ಉಳಿಬೇಕು ಅಂತೆ. ಅಂದ್ರ ನನ್ನ ಸಂತೋಷ ಸುಖ ಏನಾತಂದ್ರ ದುಡ್ಡಿನ ಮ್ಯಾಲಿಂದ ಮಗನ ಮ್ಯಾಲೆ ಶಿಫ್ಟ್ ಆತದ. ಹೌದಲ್ಲ? ನನ್ನ ಮಗ ಉಳಿದ್ರ ನಾ ಸಂತೋಷವಾಗಿರ್ತೀನಿ, ಸುಖವಾಗಿರ್ತೀನಿ ಅಂತ ಮೊದಲ ನನ್ನ ಹತ್ರ ದುಡ್ಡಿದ್ರೆ ಸುಖವಾಗಿರ್ತೀನಿ ಅಂದೆ. ಆಮೇಲೆ ನನ್ನ ಮಗ ಉಳಿದ್ರ ಸಾಕು, ಅವ ಉಳಿದ್ರ ನಾನು ಸಂತೋಷವಾಗಿರ್ತೀನಿ ಅಂತ ನನ್ನ ಸುಖ ಸಂತೋಷ ಶಿಫ್ಟ್ ಆತ್.
ಆಮೇಲೆ ಮಗ ಉಳ್ದ ದೊಡ್ಡವಾದಂತ ತಿಳ್ಕೊಡ್ರಿ. ಅವ ದೊಡ್ಡವಾದ ಮೇಲೆ ಮದ್ವಿ ಮಾಡಿದ್ರಿ ನೀವು. ಅವ ಇವನಿಗೆ ಪಿಸ್ತೂಲ್ ತೋರಿಸಿ ನಿನ್ನ ಆಸ್ತಿ ಎಲ್ಲ ನನಗ ಬರಸು ಅಂತ ಕುಂತಾವ. ಅವಾಗ ಬರ್ಯಾಗ ಒಟ್ಟು ಮಗ ಕೇಳ್ಯಾನಂತ ಕೊಟ್ಟವೇನ್? ಅವಾಗ ಏನಂತೀವಿ, ಅಷ್ಟು ನಿನಗ ಕೊಟ್ರೆ ಹೆಂಗ, ನಾನು ಉಂಡು ತಿಂದು ಸುಖವಾಗಿರ್ಬೇಕಲ್ಲ ಅಂತ ನನಗೊಂದಿಟ್ಟು ಬೇಕಂದಿವ. ಅಂದ್ರ ನಾವ್ ಅಷ್ಟು ಕೊಡಕ್ ಆಗೋದಿಲ್ಲ, ನಾವು ಗಂಡ ಹೆಂಡತಿ ಏನು ಮಾಡ್ಬೇಕು, ನಮಗೂ ಬೇಕಲ್ಲ ಒಂದಿಷ್ಟು, ನಮಗೊಂದಿಷ್ಟು ಉಳಿಸು ಅಂದ. ಅವಾಗ ಮುದುಕಿಗೆ ಹೇಳ್ದ, ನಡಿ ಡಾರ್ಜಿಲಿಂಗ್ ಕರ್ಕೊಂಡು ಹೋಗ್ತೀನಿ ನಿನಗ ಡಾರ್ಲಿಂಗ್ ಅಂದ. ಅವಾಗ ಅದು ಮುದುಕಿ ಅಂತೂ ಕೋಡಿ ಜ್ಯೋತಿರ್ಲಿಂಗ ನೋಡು ಟೈಮ್ನಾಗ ಏನ್ ಡಾರ್ಲಿಂಗ್ ಕರ್ಕೊಂಡು ಹೋಗ್ತೀನಿ ನೀನು ಡಾರ್ಜಿಲಿಂಗಿಗೆ, ಹೋಗನ್ ನಡಿ ಜ್ಯೋತಿರ್ಲಿಂಗಕ್ಕಂತ. ಅಂದ್ರ ಮೊದಲು ತನ್ನ ಹತ್ರ ದುಡ್ಡಿತ್ತು ಅಂದ್ರ ಸುಖವಾಗಿತ್ತು ಅಂದ್ರ, ಮಗನಿಗೆ ಆಕ್ಸಿಡೆಂಟ್ ಆದಾಗ ಮಗ ಉಳಿದ್ರ ಸಾಕ್ರಿ, ಮಗ ಉಳಿದ್ರ ಸಾಕು, ಮಗ ಉಳಿದ್ರ ನಾನು ಸುಖವಾಗಿರ್ತೀನಂದ. ಕೊನೆಗೆ ಮಗ ಆಸ್ತಿ ಬೇಕು ಅಂದಾಗ ನಾನು ಸುಖವಾಗಿರ್ಬೇಕು ಅಂತ, ನಾನು ಉಂಡು ತಿಂದು ಆರಾಮಿರ್ಬೇಕಂದ್ರ ನನ್ನ ಇಂದ್ರಿಯಗಳು ಸುಖವಾಗಿದ್ರೆ ನಾನು ಸುಖವಾಗಿರ್ತೀನಿ ಅಂತ ತಿಳ್ಕೊಂಡ. ನಾನು ಕೈಯ ಕಾಲ ಕಣ್ಣ ಎಲ್ಲ ಗಟ್ಟಿರ್ಬೇಕು ಅಂತ ಅವಾಗ ಅನ್ಕೊಂಡ. ನಾನು ಉಂಡು ತಿಂದು ಸುಖವಾಗಿರ್ಬೇಕು ಅಂದ, ನನ್ನ ದೇಹ ಸುಖವಾಗಿರ್ಬೇಕು ಅಂದ. ಅಂದ್ರ ದುಡ್ಡಿನ ಮ್ಯಾಲಿನ ಪ್ರೀತಿ ಮಗನ ಮ್ಯಾಲ ಬಂತು, ಮಗನ ಮ್ಯಾಲಿನ ಪ್ರೀತಿ ಹೊತ್ತು ತನ್ನ ಮ್ಯಾಲ ಪ್ರೀತಿ ಬಂತು, ತನ್ನ ದೇಹದ ಇಂದ್ರಿಯಗಳ ಮ್ಯಾಲ ಪ್ರೀತಿ ಬಂತು. ಕೊನೆಗೆ ಗ್ಯಾಂಗ್ರೀನ್ ಆತು, ಸುಗರ್ ಆಗಿ ಡಾಕ್ಟರ್ ಹತ್ರ ಹೋದಾಗ, ನೋಡಪ್ಪ ಕಾಲಿಗೆ ಗ್ಯಾಂಗ್ರೀನ್ ಆಗೈತಿ, ಕಾಲು ಕಟ್ ಮಾಡಬೇಕು ಅಂದ್ರೆ ಡಾಕ್ಟರ್. ನೋಡು, ಕಾಲು ಕಟ್ ಮಾಡ್ಬೇಕಂದಾಗ ಡಾಕ್ಟ್ರಿಗೆ ಅವ ಏನಂತಾನಂದ್ರ, ನೋಡ್ರಿ ಡಾಕ್ಟರ್ ಸಾಬ್ರ, ನನ್ನ ಕಾಲು ಕಟ್ ಆದ್ರ ಆಗಲ್ಲಕ್ಕ, ನನ್ನ ಪ್ರಾಣ ಉಳಿಬೇಕು ನೋಡ್ರಿ ಅಂತಂದವ. ಅಂದ್ರ ಕಾಲಿಗಿಂತ ತನ್ನ ಪ್ರಾಣ ಪ್ರೀತಿ ಆತ್. ಕೊನೆಗೆ ಮುಪ್ಪಾದಾಗ ಸಾವಿನ ಹಾಸಿಗೆ ಮೇಲಿದ್ದಾಗ ಯಾರೂ ಸೇವಾ ಮಾಡಾಕಿರ್ಲಾರ್ದಾಗ ಸ್ವಾಮಿಗಳು ಹೋದಾಗ ಕೈ ಹಿಡಿದು ಅಂತಾನ, ಯಪ್ಪ ನನ್ನ ಪ್ರಾಣ ಹೋದ್ರ ನಾ ಸುಖವಾಗಿರ್ತೀನಿ ನೋಡು ಅಂದ ಕೊನೆಗೆ. ಅಂದ್ರ ಒಮ್ಮೆ ದುಡ್ಡಿದ್ದಾಗ ಜೀವನ ಸುಖ ಆದ್ರ ಇನ್ನೊಮ್ಮೆ ಸಾವೇ ಸುಖ ಕೊಟ್ಟತಲ್ಲ. ಸುಖ ಇರುವುದು ಜೀವನದೊಳಗೋ ಸಾವಿನೊಳಗೋ ಅನ್ನುವ ಸತ್ಯ ಇನ್ನು ನಮಗ ಅರ್ಥವಾಗದೆ ಉಳಿದಿದೆ ಮನುಷ್ಯನಿಗೆ. ಎಲ್ಲಿದೆ ಸುಖ ಹೇಳಿ? ಒಮ್ಮೆ ಯೋಗ ಸುಖ ಕೊಟ್ಟರು ಒಮ್ಮೆ ವಿಯೋಗ ಸುಖ ಕೊಡ್ತೈತಿ. ನೀವು ನೋಡ್ರಿ, ನಾವು ಅನ್ಬೋದು, ಏನು ಒಂದ್ 10 ಮಿರ್ಚಿ ತಿಂತೀನಿ ನೋಡ್ ಹೋಗಿ, ಈಗ ಅಷ್ಟು ಖಾಯಾಸ ಆಗೈತಿ ನನಗ ತಿನ್ನೋದು. ನೋಡು, ಹೋಗಿ 10 ಮಿರ್ಚಿ ತಿಂದ್ರ ಸುಖ ಆದ್ರ ಅಕಸ್ಮಾತ್ ಒಂದ್ ಡಬ್ಬಿನ ತಂದಿಟ್ರಪ್ಪ 50 ತಿನ್ನಂತ ತಾಟ್ನಾಗ ಹಾಕಿದ್ರೆ ಏ ಸಾಕ್ ತೆಗೀರ್ ತೆಗೀರ್ ಅಂತೀವಿಲ್ಲ ನಾವು. ಮತ್ತ 10 ಮಿರ್ಚಿ ತಿಂದ್ರ ಸುಖ ಆಗಬೇಕಾಗಿದ್ರ 50 ತಿಂದ್ರ ಜಾಸ್ತಿ ಆಗಬೇಕಾಗಿತ್ತಲ್ಲ, ಸರ್ಸಾಕ್ ಯಾಕೆ ಹೋದ ಮನುಷ್ಯ ಅದನ್ನ? ಅಂದ್ರ ಒಮ್ಮೆ ವಸ್ತುವಿನ ಯೋಗ ಸುಖ ಕೊಟ್ರ ಒಮ್ಮೆ ವಸ್ತುವಿನ ವಿಯೋಗ ಸುಖ ಕೊಡ್ತೈತೆ ಮನುಷ್ಯ. ನೀವು ಅಪ್ಪರು ದೊಡ್ಡವ್ರಂತ ತಿಳ್ಕೊಂಡು ಗುರುಗಳಿಗೆ ಶಾಲ್ ಹಾಕಿ ದೊಡ್ಡ ಸರ ಹಾಕಿದ್ರಪ್ಪ, ದೊಡ್ಡ ಸರ ಹಾಕಿ ಕುಂದರ್ಸಿದ್ರಿ. ನಿಮಗೇನು ಗುರುಗಳಿಗೆ ದೊಡ್ಡ ಸರ ಹಾಕಿವಿ ಅಂತ ಗುರುಗಳಿಗೆ ಜೈ ಅಂತಿರ್ತೀರ, ಆದ್ರ ಅದ್ರೊಳಗ ಕಂಟಿರುವಿ ಇರ್ತಾವ, ಕೆಂಪಿರುವಿ, ನಿಮಗ್ ಗೊತ್ತಿರೋದಿಲ್ಲ, ಹಾಕಿಸ್ಕೊಂಡವ್ರಿಗೆ ಗೊತ್ತಿರ್ತಾವ. ಮತ್ತ ಗುರುಗಳಿಗೆ ಏನ್ ಅನ್ನಿಸ್ತು, ಏನು ಭಕ್ತರು ಬಹಳ ಪ್ರೀತಿ ಅದರಪ್ಪ, ಎಂತಿಂತ ಸರ ಹಾಕ್ಯಾರ ನನಗಂತ ಗುರುಗಳಿಗೆ ಖುಷಿ ಆತಲ್ಲ. ಮತ್ತ ಖುಷಿ ಆಗಿದ್ರ ಶಾಲು ಸರ ಅಷ್ಟ ಹಾಕೊಂಡ ಮಕ್ಕೊಂಡಾಗೂ ಹಾಕೊಂಡ ಮಕ್ಕೋಬೇಕು, ಬಾತ್ರೂಮಿಗೆ ಹೋದ್ರು ಹಾಕೊಂಡ ಮಕ್ಕೋಬೇಕು, ತೆಗದ್ರ ಯಾಕದನ್ನ? ಅಂದ್ರ ಒಮ್ಮೆ ಶಾಲ ಸರ ಹಾಕೊಂಡಾಗ ಸುಖ ಆತು, ಒಮ್ಮೆ ಅದನ್ನ ತೆಗದಾಗ ಸುಖ ಆಕೈತೆ ಮನುಷ್ಯ. ಅಂದ್ರ ಸುಖ ಎಲ್ಲಿದೆ ನಿಜವಾಗ್ಲು? ಇದರ ಹುಡುಕಾಟದೊಳಗ ಮನುಷ್ಯ ಅದ. ಈಗ ನಿಮಗ್ ಮೊದಲ ಮದುವೆ ಆಗಿತ್ತು, ಮದುವೆ ಮಾಡಿಕೊಳ್ಳುವಾಗ ಏನ್ ಅವಸರ ಇತ್ತು, ಈಗ ಅದನ್ನ ಉಳ್ದೈತೆ ಈಗ ಹೇಳ್ರಿ ನೀವು, ಹೌದಲ್ಲ? ಯಾರೋ ಕೇಳಿದ್ರಂತ, ಕುದುರೆ ಯಾಕೆ ಹತ್ತಿಸ್ತಾರ್ರಿ ಮದ್ವಿ ಆಗುವಾಗ ಹುಡುಗನಿಗೆ ಅಂತ. ನೋಡಪ್ಪ, ಇದು ಲಾಸ್ಟ್ ಚಾನ್ಸ್, ಓಡಿ ಹೋಗಂಗಿದ್ರು ಹೋಗಬಹುದು ನೀನು, ಇದು ಲಾಸ್ಟ್ ಚಾನ್ಸ್ ನಿನಗ. ಈ ಗಾಡಿ ಕೆಟ್ಟಿರ್ತಾವ ನೋಡ್ರಿ, ಕೆಟ್ಟ ಗಾಡಿ ರಿಪೇರಿ ಮಾಡೋದಕ್ಕ ಗ್ಯಾರೇಜ್ ಅಂತ ಕರೀತಾರಂತ. ಮತ್ ಗಾಡಿ ಚಲೋ ಇದ್ದ ಗಾಡಿ ರಿಪೇರಿಗೆ ಬರ್ತಾವಲ್ಲ, ಅದಕ್ಕೆ ಮ್ಯಾರೇಜ್ ಅಂತ ಕರೀತಾರಂತ. ಅದಕ್ಕ ಮೊದಲು ಹೆಂಗಿತ್ತು, ಮೊದಲು ಏನು ಸುಖ ಇತ್ತು, ಅವ್ರ ಕಾಲ್ ಒತ್ತಿದ್ರ ಅವ್ರು ಇವಂದ್, ಈಗ ನಿನ್ನ ಕಾಲಾಗ ಸಾಕಾಗೈತೆ ಅಂತಾರ ಅವ್ರು. ಅಂದ್ರೆ ಮೊದಲು ಯಾವ್ದು ಸುಖ ಇತ್ತು, ಈಗ ಸುಖ ಅನಿಸೋದಿಲ್ಲ. ಮದುವೆ ಸುಖ ಕೊಟ್ಟಿತ್ತು, ಈಗ ಮದುವೆ ಸುಖ ಅನಿಸೋದಿಲ್ಲ, ಈಗ ಸಾಕಾಗಿರ್ತೈತಿ.